ಹೋರಾಟವನ್ನ ಮಾಡ್ತಿದ್ದಾರೆ. ಪ್ರತಿಭಟನೆ ಮಾಡೋರೆಲ್ಲರೂ ಕೂಡ ರೈತರಲ್ಲ, ರೈತರ ಹತ್ರ ಇದ್ದಾರಾ ಅಂತೇಳಿ ನಿಮ್ಮದೇ ಶಾಸಕರು ಹೇಳಿದ್ದಾರೆ. ದರ್ಪ ಮೆರೆದಿದ್ದಾರೆ. ಧರಣಿ ನಿರತ ರೈತರ ಮೇಲೆ ದರ್ಪ ಮೆರೆದಿದ್ದಾರೆ ಇಂಡಿ ಶಾಸಕ. ಇಂಡಿ ಶಾಸಕರಾಗಿರುವಂತಹ Yashavant Rayagoud Patil ಉದ್ದಟತನವನ್ನ ಮೆರೆದಿದ್ದಾರೆ. ನನಗೆ ಯಾರು ರೈತರು ಯಾರು ರೈತರಲ್ಲ ಅಂತ ಗೊತ್ತಿದೆ. ಓಹೋ, ಧರಣಿ ನಿರತ ರೈತರನ್ನ ಅವಮಾನ ಮಾಡ್ತೀರಾ? ಅವಮಾನ ಮಾಡ್ತೀರಾ? ನೀವು 3 ಬಾರಿ ಶಾಸಕರಾಗಿರ್ಬೋದು, 4 ದಶಕಗಳ ಕಾಲ ನೀವು ರಾಜಕೀಯದಲ್ಲಿ ಸಕ್ರಿಯರಾಗಿರ್ಬೋದು. ಹಾಗಂದ ಮಾತ್ರಕ್ಕೆ ಯಾರು ರೈತರು ಯಾರು ರೈತರಲ್ಲ ಅಂತೇಳಿ ಚೆನ್ನಾಗಿ ಗೊತ್ತಾಗುತ್ತಂತೆ. ಒಂದು ಮಾತಿಗೂ ಕೂಡ ಒಂದು ಬೆಲೆ ಇರುತ್ತೆ. ನಿಮ್ಗೆ ಯಾರು ರೈತರು ಯಾರು ರೈತರಲ್ಲ ಅನ್ನೋದು ಗೊತ್ತಾಗುತ್ತೆ ಅನ್ನೋದಾದ್ರೆ ಹೋಗಿ ಆನ್ ಸ್ಪಾಟ್ ಹೋಗಿ, ನೀನ್ ರೈತ ಅಲ್ಲ, ನೀನ್ ರೈತ, ನೀನ್ ರೈತ ಅಲ್ಲ, ನೀನ್ ರೈತ ಅಂತ ಅಲ್ಲೇ ಗುರ್ತು ಮಾಡಿ. ರೀ, ಹೋರಾಟ ಮಾಡಕ್ಕೆ ಯಾರಾದ್ರೇನಂತ್ರಿ? ರೈತರಲ್ಲ ಅಂತಂದ್ರೆ ಅವ್ರು ಅಟ್ಲೀಸ್ಟ್ ಅವ್ರ ಹೋರಾಟವನ್ನ ಮಾಡ್ತಿದ್ದಾರೆ. ಯಾರಿಗೋಸ್ಕರ? ರೈತರಿಗೋಸ್ಕರ. ನೀವೇನ್ ಮಾಡಿದೀರಾ? ನೀವೇನ್ ಮಾಡಿದಿರಾ ಹೇಳಿ ಶಾಸಕರೇ? ಯಾವ್ದೋ ಒಂದು ಸಹಕಾರ ಸಕ್ಕರೆ ಕಾರ್ಖಾನೆ ಮಾಡ್ತೀನಿ ಅಂತ ಹೇಳಿ ಓಟ್ ಗಿಟ್ಟಿಸ್ಕೊಂಡು ಅದನ್ನ ಮಾಡಿದ್ರಿ, ಸಾಕಾ? ಇವತ್ತು ಸಚಿವ ಸ್ಥಾನದಲ್ಲಿ ಆಕಾಂಕ್ಷಿ ಆಗಿದ್ದೀರಿ, ಟವಲ್ ಹಾಕಿದ್ದೀರಿ ಇಲ್ವಾ?
ಯಾರ ರೈತರು ಯಾರಿಲ್ಲ ಅಂತ ಗೊತ್ತದ? ಮಾಡ್ಲಾರ್ದ ಇಲ್ಲಿ ಓದಿದ್ದು ಕೊಡಿನಿ. ನಾವು ಒಮ್ಮೆ ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ.
ನಮ್ ಕೊಲೆ ಮಾಡ್ತೀನಿ ಕರ್ಕೊಂಡ್ ಚಾಲು ಮಾಡ್ತೀರ.
ಯಾರ ರೈತರು ಯಾರಿಲ್ಲ ಅಂತ ಗೊತ್ತದ? ಮಾಡ್ಲಾರ್ದ ಇಲ್ಲಿ ಓದಿದ್ದು ಕೊಡಿನಿ. ನಾವು ಒಮ್ಮೆ ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ.
ನಮ್ ಕೊಲೆ ಮಾಡ್ತೀನಿ ಕರ್ಕೊಂಡ್ ಚಾಲು ಮಾಡ್ತೀರ.
ಯಾರ ರೈತರು ಯಾರಿಲ್ಲ ಅಂತ ಗೊತ್ತದ? ಮಾಡ್ಲಾರ್ದ ಇಲ್ಲಿ ಓದಿದ್ದು ಕೊಡಿನಿ. ನಾವು ಒಮ್ಮೆ ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ.
ಕೈ ಮುಗಿದು ಹೇಳೋದು ಅದಕ್ಕೆ ಬೆಲೆ ಇಲ್ಲ ಅಂದ್ರೆ.
ಸಂಗಮೇಶ್ವರ ಸಾಗರ ಅಂತೇಳಿ ಈಗ ನಮ್ಮೊಂದಿಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂಗಮೇಶ್ವರ, ನಮಸ್ಕಾರ.
ಸರ್ ನಮಸ್ತೆ ಸರ್.
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸಂಗಮೇಶ್ವರ?
ನಮಸ್ತೆ ಸರ್. ಹಾಂ ಕೇಳ್ತದೆ ಸರ್, ಕೇಳ್ತದೆ, ಹೇಳಿ ಸರ್.
ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿದ್ದೀರಿ ನೀವು.
ಹೌದು.
ಇಂಡಿ ಕ್ಷೇತ್ರದ ಶಾಸಕರು ಮಾತಾಡಿರುವಂತಹ ವಿಚಾರ, ಯಾರು ರೈತರು ಯಾರು ರೈತರು ಅಲ್ಲ ಅನ್ನೋದು ನಮಗ್ ಚೆನ್ನಾಗಿ ಗೊತ್ತಿದೆ ಅಂತ ಶಾಸಕರು ಹೇಳಿದ್ದಾರೆ. ಕಾಂಗ್ರೆಸ್ ಶಾಸಕರು, ಒಬ್ಬ ಹಿರಿಯ ಮುತ್ಸುದ್ದಿ.
ಹ್ಞೂ ಹ್ಞೂ ಹ್ಞೂ
ಏನ್ ಹೇಳ್ತೀರಿ ಸಂಗಮೇಶ್ ಅವರೇ?
ಸರ್, ಏನು ಹೇಳ್ಬೇಕಂದ್ರೆ ಇವರಿಗೆ ಸನ್ಮಾನ್ಯ ಯಶವಂತರಾಯಗೌಡರು ಈಗಾಗಲೇ ಬಹಳ ಅನುಭವಿಗಳದಾರ. ಈ ರೀತಿ ಮಾತು ಅವ್ರ ಬಾಯಿಂದ ಬರಬಾರ್ದಾಗಿತ್ತು. ಯಾಕಂತಂದ್ರೆ ಇಡೀ ರಾಜ್ಯದೊಳಗೆ ಈಗಾಗಲೇ ಕಬ್ಬು ಬೆಳೆಗಾರರಿಗೆ ಅದು ಏನದ ಬೀದಿಗೆ ಬಂದು ದೊಡ್ಡ ಮಟ್ಟದ ಕ್ರಾಂತಿ ಇವತ್ತಿನ ದಿನ ಸೃಷ್ಟಿಯಾಗೈತಿ. ಅದನ್ನು ಮನಗಂಡು ಈಗಾಗಲೇ ರಾಜ್ಯ ಸರ್ಕಾರ ಒಂದು ಸಂಧಾನಕ್ಕೆ ತಂದು ನಿನ್ನೆ ದಿನ ಕಳೆದ 2-3 ಸತಿ ಆಯ್ತು. ಈಗ ಎಚ್ ಕೆ ಪಾಟೀಲ್ ಇರ್ಬೋದು, MB Patil ಇರ್ಬೋದು, Shivanand ಪಾಟೀಲ್ರಿಗೆ ಸಂಧಾನ ಮಾಡ್ಲಿಕ್ಕೆ ಇವತ್ತಿನ ದಿನ ಹೋರಾಟ ಸ್ಥಳಕ್ಕೆ ಕಳಿಸಿದಾರ. ಕಳಿಸಿ ನಾವು ನಿನ್ನೆ ಆಕ್ಚುಲಿ ಇವತ್ತು 7ನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಬೇಕಾಗಿತ್ತು. ಆದ್ರೆ ಇವ್ರು ಏನದಲ್ಲ ಒಂದಿಷ್ಟು ಸಮಯಾವಕಾಶ ಕೇಳಿದ ನಂತರ ನಾವೇನಾದ್ರು 2 ದಿನ ಗಡುವು ಕೊಡ್ರಂದ್ರು ಆಯ್ತು ಅಂತೇಳಿ ಸರ್ಕಾರಕ್ಕೂ ನಮಗೆ ಭರವಸೆ ಆದ ಅಂತೇಳಿ ಬಿಟ್ಟಿದ್ದೆವು. ಇವತ್ತು ಯಶವಂತರಾಯಗೌಡರು ಈ ರೀತಿ ಮಾತಾಡೋದು ನೋಡ್ಬಿಟ್ಟು ನಮ್ಗೆ ಏನು ಇವರು ಯಾವ ರೀತಿ ಏನ ಜನಪ್ರತಿನಿಧಿಗಳ ಅಥವಾ ಏನು ಬೇರೆ ಏನು ಉದ್ದೇಶ ಇಟ್ಕೊಂಡು ಮಾತಾಡಕತ್ತಾರೋ ಗೊತ್ತಾಗ್ತಾ ಇಲ್ಲ ನಮ್ಗೆ. ಯಾರು ರೈತರು ಅದಾರ ಯಾರು ರೈತರು ಅಲ್ಲ ಅಂತ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗ್ತದೆ ಸರ್ ಈಗ.
ಹ್ಮ್
ಯಾಕಂದ್ರೆ ಎಲ್ಲರಿಗೂ ಒಂದಿಷ್ಟು ಅನುಕೂಲ ಆಗ್ತದ, ಒಂದು 4 ರೂಪಾಯಿ ಹೆಚ್ಚು ಬಂತಂದ್ರೆ ರೈತರಿಗೆ ಅನುಕೂಲ ಆಗ್ತದಂತ ಅನ್ನೋದು ಒಂದು ಭರವಸೆ ಸರ್ ನಮ್ಗೆ. ಈಗ ಇವ್ರು ಏನದ ವೈಯಕ್ತಿಕ ತಗೊಂಡ್ರೆ ಸರ್, ತುಂಬಾ ತುಂಬಾ ವೈಯಕ್ತಿಕ ತಗೊಂಡು ಈಗ ನೋಡ್ರಿ ಅದೆಲ್ಲ ಮತ್ತೆ ಈಗ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ ಸರ್.
ಹ್ಮ್
ಈಗ ರೈತರೆಲ್ಲರೂ ಸೇರ್ಲಕತ್ತಾರ, ಅವ್ರು ತಮ್ಮ ಬೇಕಾದಂಥವ್ರಿಗೆ ಅವರು ಸೇರ್ಸ್ಲಕತ್ತಾರ ಸರ್.
ಅಲ್ಲ ಸಂಗಮೇಶ್ ಅವರೇ, ರೈತರನ್ನ ಹೇಗೆ ಎಬ್ಬಿಸ್ಬೇಕು ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾರಲ್ಲ,
ಹೇಳಿ. ಅದೇ ಸರ್, ಈಗ ಗುಂಡವರ್ತನೆ ಸರ್ ಇದು, ಮತ್ತೊಂದೇನಿಲ್ಲ ಇವರು.
ಯಾಕೆ ರೈತರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗತ್ತೆ ಅನ್ನೋದು ಪಾಟೀಲ್ರು ಮರ್ತು ಬಿಟ್ಟಿರ್ಬೇಕು.
ಹ್ಞೂ ಮರ್ತಾರ ಸರ್, ಮರ್ತಾರ ಅವರು. ಯಾಕಂದ್ರೆ ಸತತ
ಇದೇ ಪಾಟೀಲ್ರಿಗೆ ಸಂಗಮೇಶ್ವರ ಒಂದು ಮಾತನ್ನ ಹೇಳ್ತೀನಿ. ಇದೇ ಪಾಟೀಲ್ರು ನಾನು ಸಹಕಾರ ಸಕ್ಕರೆ ಕಾರ್ಖಾನೆ ನಾನು ನೆನೆಗುದಿಗೆ ಬಿದ್ದಿರೋದನ್ನ ನಾನು ಆರಂಭ ಮಾಡ್ತೀನಿ ಅಂತೇಳಿ ಒಂದು ಅವಕಾಶವನ್ನ ಕೇಳ್ಕೊಂಡು ಮತವನ್ನ ಕೇಳಿದ್ರಲ್ಲ, ನಾಚ್ಕೋಬೇಕು ಇವತ್ತು.
ಹೌದು ಮರ್ತಿದ್ದಾರೆ ಸರ್ ಅವ್ರು. ಹೌದು
ಎಬ್ಬರಿಸ್ತಾರಂತ ಹೇಗೆ ಎಬ್ಬರಿಸ್ತಾರೆ ಇವರು?
ಸರ್. ಈಗ ಇಲ್ಲ, ನಾವು ಎಲ್ಲ ಬಿಜಾಪುರದ ಎಲ್ಲಾ ರೈತರು ಕೂಡ ಅಲ್ಲಿಗೆ ಹೊರಟಿದ್ದೀವಿ ಸರ್. ಈಗ ಈ ಕೂಡಲೇ ಅವರು ಕ್ಷಮಾಪಣೆ ಕೇಳಿ ಯಥಾ ಪ್ರಕಾರ ಎಲ್ಲಾ ಸಕ್ಕರೆ ಕಾರ್ಖಾನೆಗಳನ್ನು ಬಂದ್ ಮಾಡಿದಾವೆ ಇವತ್ತು ವಿಜಯ karnataka ರಾಜ್ಯದಲ್ಲಿರುವಂತ.
ಈ ಕ್ಷಣ ಕ್ಷಮಾಪಣೆ ಕೇಳ್ಬೇಕು ಅವರು, ಈ ಕ್ಷಣಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು.
ಕೇಳ್ಬೇಕು ಸರ್, ಖಂಡಿತವಾಗಿ ಸರ್, ಖಂಡಿತವಾಗಿ ಕ್ಷಮಾಪಣೆ ಕೇಳಬೇಕು.
3 ಬಾರಿ ಶಾಸಕರಾಗಿದ್ದುಕೊಂಡು 4 ದಶಕಗಳ ಕಾಲ ರಾಜಕೀಯದಲ್ಲಿ ಸಕ್ರಿಯರಾಗಿರುವಂತಹ ಹಿರಿಯ ಮುತ್ಸುದ್ದಿ ಅಂತ ಕರಿತೀವಿ ಅವ್ರನ್ನ ನಾವು. ಅವರ ಬಾಯಲ್ಲಿ ಇಂತಹ ಮಾತು ಶೋಭೆ ತರೋದಿಲ್ಲ ಕಾಂಗ್ರೆಸ್ಗೆ.
ಹೌದು
ಇವರಿಗೆ ಓಟನ್ನ ಗಿಟ್ಟಿಸ್ಕೊಳ್ಳಕ್ಕೆ ರೈತರು ಬೇಕು, ಆದ್ರೆ ಹೋರಾಟದಲ್ಲಿರೋರು ಮಾತ್ರ ರೈತರಲ್ಲ ಅಂತ ಹೇಳ್ತಾರೆ. ಆಯ್ತು ಸರ್ ಸಂಗಮೇಶ್ವರ, ಒಪ್ಕೊಳ್ಳೋಣ, ಇವತ್ತು ನಾನು ಬರ್ತೀನಿ, ಹಸಿರು ಶಾಲ ಹಾಕೊಂಡು ಹೋರಾಟವನ್ನ ಮಾಡ್ತೀನಿ, ನಾನು ರೈತ ಪರವಾಗಿ ಹೋರಾಟವನ್ನ ಮಾಡ್ತೀನಿ, ತಪ್ಪೇನು? ತಪ್ಪೇನು ಅಲ್ವಾ ಸಂಗಮೇಶ್ವರೇ?
ತಪ್ಪಿಲ್ಲ ಸರ್, ಅವ್ರಿಗೆ ಅರ್ಥ ಆಗ್ಬೇಕು. ಇಡೀ ರಾಜ್ಯಾದ್ಯಂತ ಎಲ್ಲರೂ ಬೆಂಬಲ ಕೊಡಕತ್ತಾರೆ. ಇವತ್ತು ಮಠಾಧೀಶರು ಇರ್ಬೋದು, ಎಲ್ಲ ಸಂಘಟನೆಯವರು ಬೆಂಬಲ ವ್ಯಕ್ತಪಡಿಸಕತ್ತಾರ. ಇವ್ರು ಈ ರೀತಿ ನೀವು ರೈತರೇ ಅಲ್ಲ ಅಂತಂದಾಗ ಹೆಂಗ್ ಮಾತಾಡೋ ಸರ್? ಅವರೆಲ್ಲ ಇಲ್ಲಿ ಹೋರಾಟ ಕುಂತವ್ರು ಸುಮಾರು 100 ಎಕರೆ 50 ಎಕರೆ ಇರುವಂತವ್ರು ಅದಾರ ಎಲ್ಲರೂ. ಮತ್ತೆ ಅದು ಈಗ 3500 ಆಯ್ತಪ್ಪ ಅಂತಂದ್ರೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತೇಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಇವರು ತಮ್ಮ ಪರ್ಸನಲ್ ಆಗಿ ತಗೊಂಡು ಗುಂಡಾವರ್ತನೆ ಮಾಡಿ ನೀವು ಹೆಂಗ್ ಸೇರಿಸ್ರಿ ಸೇರಿಸ್ರಿ, ನೀವು 1000 ಜನ ಸೇರಿಸಿ ನಾನು 10,000 ಜನ ಸೇರಿಸ್ತೀನಿ ಅಂತ ಅನ್ನೋದು ಮಾತು ಬಹಳ ಏನಂತಾರೆ ಇದು ನಮ್ಗೆ ಶೋಭೆ ತರಲ್ಲ ಸರ್ ಅವ್ರಿಗೆ. ಯಾಕಂದ್ರೆ ರೈತ ಪರ ಅಂತ ಹೇಳಿ ಹೇಳ್ತಾರೆ ಅವರು, ಬಟ್ ಈ ರೀತಿ ಮಾತಾಡೋದು ತಪ್ಪಾಗ್ತದೆ ಸರ್, ದೊಡ್ಡ ತಪ್ಪಾಗ್ತದೆ. ಈ ಕೂಡಲೇ ಅವ್ರು ಕ್ಷಮಾಪಣೆ ಕೇಳಬೇಕು. ಇಲ್ಲಾಂದ್ರೆ ಎಲ್ಲ ವಿಜಯಪುರ ನಮ್ಮೆಲ್ಲ ರೈತರು, ಕಬ್ಬು ಬೆಳೆಗಾರರು, ಎಲ್ಲ ಹೋರಾಟಗಾರರು ಕೂಡ ನಾವು ಇವತ್ತಿನ ದಿನ ಅಲ್ಲಿ ಹೋಗಿ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಾಗ್ತದ. ಈ ಕೂಡಲೇ ಮಾನ್ಯ SP ಸಾಹೇಬ್ರಲ್ಲಿ ಇರ್ಬೋದು, DC ಸಾಹೇಬ್ರಲ್ಲಿ ನಾನು ವಿನಂತಿ ಏನ್ ಮಾಡ್ತೀನಿ ಅಂದ್ರೆ, ಇದನ್ನ ಈ ಕೂಡಲೇ ಆ ಫ್ಯಾಕ್ಟ್ರಿಯನ್ನು ಇವತ್ತು ಅಥವಾ ನಾಳೆ ತನ 2 ದಿವಸ ಬಂದ್ ಇಡಬೇಕಾಗಿ ಮತ್ತೊಮ್ಮೆ ಅವ್ರನ್ನ ಕೇಳ್ತಾ ಇದ್ದೀನಿ. ಈ ಒಂದು ಏನದ ಈ ರೀತಿ ಏನು ಹೇಳಿಕೆ ಅದಲ್ಲ, ಈ ಕೂಡಲೇ ಅವ್ರ ಕ್ಷಮಾಪಣೆ ಕೇಳಿ ಮತ್ತೆ ಯಥಾ ಪ್ರಕಾರ ರೈತರಲ್ಲಿ ಕ್ಷಮಾಪಣೆ ಕೇಳಬೇಕಂತ ಮತ್ತೊಮ್ಮೆ.
ಸಂಗಮೇಶ್ವರ, ಇವರು ಹೇಳಿದ್ರಲ್ಲ, ಒಂದ್ ಮಾತು ಹೇಳಿದ್ರಲ್ಲ, ಕೇಳಿಸ್ಕೊಂಡಿರ್ಬೇಕು ನೀವು. ನನಗೆ ಹೇಗೆ ಹೆಬ್ಬಿಸ್ಬೇಕು ಅಂತ ಗೊತ್ತಿದೆ ಅಂತೇಳಿ. ಎದ್ದು ಬಿಡ್ತೀರಾ ರೈತರು?
ಇಲ್ಲ ಇಲ್ಲ, ಯಾಕಂದ್ರೆ ಇದು ಜೀವನದ ಪ್ರಶ್ನೆ ಇದೆ ಸರ್, ಜೀವನದ ಪ್ರಶ್ನೆ ಇದೆ ಇದು.
ಎದ್ದೇಳ್ತೀರಾ ರೈತರು? ನಾವು ಪ್ರಚೋದನೆ ಮಾಡ್ತಾ ಇಲ್ಲ ಸಂಗಮೇಶ್ ಅವರೇ, ನಾವು ಪ್ರಚೋದನೆ ಮಾಡ್ತಾ ಇಲ್ಲ ನಿಮ್ಮನ್ನ. ಇವತ್ತು ನಿಮ್ಮ ಕಬ್ಬು ಬೆಳೆಗಾರರ ಹೋರಾಟಕ್ಕೆ republic kannada ಕೂಡ ಬೆನ್ನೆಲುಬಾಗಿ ನಿಂತಿದೆ.
ಇಲ್ಲ ಇಲ್ಲ,
ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲವನ್ನ ಕೊಡ್ತಾ ಇದ್ದೀವಿ. ಇದು ನಮ್ಮ ನೈತಿಕತೆ, ಇದು ನಮ್ಮ ನೈತಿಕತೆ.
thank you sir, thank you.
ಇವರಿಗೆ ಇವ್ರದೇ ಆದಂತ ನೈತಿಕತೆ ಇದ್ದಿದ್ರೆ ಹೋಗಿ ಅವರನ್ನ ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಹಾಗಂತ ಇಲ್ಲಿ ಯಾರು ರೈತರಿದ್ದಾರೆ, ಯಾರು ರೈತರಿಲ್ಲ ನಂಗೆ ಚೆನ್ನಾಗಿ ಗೊತ್ತು, ಹೇಗೆ ಎಬ್ಬಿಸ್ಬೇಕು ಅಂತ ಗೊತ್ತಿದೆ ಅಂತೇಳಿ ಅಹಂಕಾರದ ಮಾತುಗಳನ್ನ ಆಡ್ತಾರಲ್ಲ ಇವರು.
ಹೌದು ಸರ್, ಈಗ ಅವ್ರು ಏನು ಹೇಳ್ತಾರೆ ಸರ್, ಈಗ ನಂದಿ ಶುಗರ್ ಫ್ಯಾಕ್ಟ್ರಿದು ಹೇಳ್ತಿದ್ದಾರೆ, ಅದು ಸ್ಟಾರ್ಟ್ ಆಗಿದೆ ಇದು ಸ್ಟಾರ್ಟ್ ಆಗಿದೆ ಅಂತೇಳಿ. ಎರಡೂ ಸರ್ಕಾರಿದು, ಎರಡೂ MD ಇವರೇ ಇದ್ದಾರೆ ಸರ್. ಈಗೇನು MD ಇದ್ದಾರೆ, ಮೇಡಮ್ ಇದ್ದಾರೆ, ಎರಡಕ್ಕೂ MD ಇವರೇ ಇದ್ದಾರೆ. ಅವ್ರು ಇವ್ರು ಹೇಳ್ದಂಗೆ ಕೇಳ್ತಾರೆ. ಒಟ್ಟಾರೆಯಾಗಿ ಅಹಂಕಾರ ಪರಮಾವಧಿಯಲ್ಲಿ ಐತಿ. ರೈತರನ್ನ ಯಾವುದೇ ಕಾರಣಕ್ಕೂ ಈ ರೀತಿ ಮಾತಾಡಿದ್ರಂದ್ರೆ ಮುಂದಿನ ಚುನಾವಣೆಯಲ್ಲಿ ನಾವು ತಕ್ಕ ಪಾಠ ಕಲಿಸ್ಬೇಕಾಗ್ತದ, ಅದು ಬೇರೆ ವಿಚಾರ. ಈಗ ಈ ಕೂಡಲೇ ಅವ್ರು ಕ್ಷಮಾಪಣೆ ಕೇಳಬೇಕು. ಅಲ್ಲಿ ಏನು ಅವ್ರು ಟೆಂಟ್ ಹೊಡೆದು ಏನು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಯಾರ, ಈ ಕೂಡಲೇ ಬಂದ್ ಮಾಡ್ಬೇಕು. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಯವರು ಈಗ ಒಂದು ರೈತ ಮುಖಂಡರ ಜೊತೆ ಸಭೆ ಕರೆದಾರ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ಕರೆದು ಸಂಧಾನ ಮಾಡುವಂತ ಪ್ರಯತ್ನ ಅವ್ರು ಮಾಡ್ಲಕತ್ತಾರ. ಇವ್ರು ಕೋಮುಗಲಭೆ ಸೃಷ್ಟಿ ಮಾಡಿ ಈ ರೀತಿ ರೈತ ಅನ್ನೋದು ನನಗೊಂದು ತಿಳಿಯಲ್ಲ ಸರ್ ಇವ್ರದ್ದು.